ಎಲ್ಲರಿಗೂ ಎಪ್ಪತ್ತೆಂಟನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆಯ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ರೀ.
ಎಲ್ಲರಿಗೂ ಎಪ್ಪತ್ತೆಂಟನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು.
ಇವತ್ತು ನೋಡ್ರಿಪ್ಪ, ನಮಗೆ ಸ್ವಾತಂತ್ರ್ಯ ಸಿಕ್ಕಂತ ದಿನ ರೀ ಇವತ್ತು. ಎಲ್ಲ ನಮಗೂ ಭಾಳ ಅಂದ್ರೆ ಭಾಳ ಖುಷಿ ಆಕೈತಿ. ಇಲ್ಲೆಲ್ಲ ನೋಡ್ಬೇಕ್ರಿ, ಶಾಲೆ ಒಳಗಾತು, ಮತ್ತೆ ಇದು ಸಮುದಾಯ ಭವನ ಅಂತ ಐತ್ರಿ, ಅಲ್ಲಿ ಆ ಕಡೆಗೆಲ್ಲ ಆಗಿರ್ಬೋದು. ಎಷ್ಟು ಹಬ್ಬ ಮಾಡ್ದಂಗೆ ಮಾಡಾಕತ್ತಾರ, ಆಚರಣೆ ಮಾಡಾಕತ್ತಾರ ಅಂತ ಹೇಳಿದ್ರ ಅಷ್ಟು ಚಂದ ಆಚರಣೆ ಮಾಡಾಕತ್ತಾರ ರೀ. ನಮಗೂ ಭಾಳ ಅಂದ್ರೆ ಭಾಳ ಖುಷಿ ಆಗೈತಿ ಫ್ರೆಂಡ್ಸ. ಇವತ್ತು ಅದ ಖುಷಿಗೆನ ನಾನು ಮನಿಯೊಳಗೆ ಸ್ವೀಟ್ ಮಾಡ್ತೀನಿ ರೀ. ಯಾಕಂತ ಹೇಳಿದ್ರೆ ನಮ್ಮ ಮನೆಯವ್ರಿಗೂ ಆರಾಮಿಲ್ಲ ಅಂತಂದು ಹೇಳಿದ್ವಲ್ರಿ, ಅವರು ಊಟ ಮಾಡಿರ್ಬೋದು, ನಾವು ಎಲ್ಲರೂ ಊಟ ಮಾಡುವಂಥ ಸ್ವೀಟ್ ನಾನು ಮಾಡ್ತೀನಿ ಫ್ರೆಂಡ್ಸ್. ಅದ ಖುಷಿ ಒಳಗನ ಮಾಡೋಣ ರೀಪ ನಾವು. ಹ್ಞೂ ಹ್ಞೂ ಮಾಡ್ತೀವಿ.
ಮಮ್ಮಿ, ಸೀರೆ ಚಂದಾಗೈತಿ.
ಹ್ಞೂ thank you.
ವೃಂದ ಆಂಟಿಯವರು ಕೊಟ್ಟಿದ್ದಲ್ಲ ಇದು,
ಹಾಂ, ಅವ್ರಿಗೂ ಒಂದು thank you, ನಮ್ಮ ಮೇಡಮ್ ಅವ್ರಿಗೂ. ಅವ್ರ ಕಡೆ ಮೆತ್ತಗೈತೆಮ್ಮ, ನಾವು ಹೆಂಗೆ ಉಟ್ಕೊಂತೀವಿ ಹಂಗೆ ಹಾಕೋ ನೋಡಿ.
ಚಂದ ಚಂದಾಗೈತಿ. ಹೌದು.
ನೀರಿಗೆ ಎಷ್ಟಾಗ್ಯ ನೋಡಿ, ಜಗ್ಗ ನೀರಿಗೆ ಆಗ್ಯಾವು.
ಹ್ಞೂ
ಮತ್ತು ಇದು ಬ್ಲೌಸ್, ಅದಕ್ಕೆ ಈ ಸೀರೆ ತೊಗೊಂಡ್ಮೇಲೆ ಈ ಬ್ಲೌಸ್ ಹೊಲ್ಸ್ಕೊಂಡಿತ್ತು.
ಹ್ಞೂ
ಇದ್ರಾಗ ತೆಗ್ಸಿದ್ರೆ ಮತ್ತೆ ಸೀರೆ ಸಣ್ಣದಾಗುತ್ತೆ, ನಾನು ನೀರಿಗೆ ಜಾಸ್ತಿ ಹಾಕೋತಾವು, ಉಬ್ಬಂಗಿಲ್ಲ ಏನಿಲ್ಲ ಸೀರೆ ಅಂತ ಅಂದು ಇದ್ರಾಗ ಬ್ಲೌಸ್ ತೆಗಿಸ್ಲಿಲ್ಲ ನಾನು.
ಹ್ಞೂ
ಹಾಗಾಗಿ ಇದನ್ನ ಬೇರೆ ಹೊಲ್ಸ್ಕೊಂಬಿಟ್ಟೆ. ಇದ್ರಾಗ ಇದಾಗೈತಿಲ್ಲ, ಅದು ಮ್ಯಾಚಿಂಗ್ ಆಗೈತಿಲ್ಲ.
ಮ್ಯಾಚಿಂಗ್ ಆಗೈತಿ. ಹ್ಞೂ, ಚಂದಾಗೈತಿ.
ಹಾಂ, ನಾನು ಮತ್ತೆ ಇವತ್ತು ಹಬ್ಬ ಅಲ್ಲ, ಹಾಗಾಗಿ ಇದನ್ನ ಉಟ್ಕೊಂಬಿಟ್ನಮ್ಮ, ಇರಲಿ ಅಂತ ಅಂದು ಚಂದ ಐತಿ ಅಂತ ಹೇಳಂದ.
ಇವಾಗ ನೆಕ್ಸ್ಟ್ ಏನು?
ನೆಕ್ಸ್ಟ್ ಬೇಳೆ ಕುದಿಯಕ್ಕೆ ಹಾಕನೀಗ.
ಹ್ಞೂ
ಹಾಂ, ತೊಗರಿ ಬೇಳೆ, ಕಡ್ಲಿ ಬೇಳೆ ಕೊಡಂಗಿಲ್ಲ ಹಬ್ಬಾಗ, ಹಾಗಾಗಿ ಇವು ತೊಗರಿ ಬೇಳೆ. ಇವನ್ನ ಒಂದು ಸ್ವಲ್ಪ ನೀರು ಹಾಕಿ ತೊಳೆಯೋಣ.
ಹ್ಞೂ
ನೀರು ಹಾಕಿ ತೊಳೆದು ಸಾಕನಿಷ್ಟ.
ಸಾಕು.
ಹ್ಞೂ, ನೀರು ಹಾಕಿ ಕ್ಲೀನಾಗಿ ಒಂದು ಎರಡು ನೀರು ತೊಳೆಯೋಣ ಮೊದಲು. ಇವಾಗ ಆ ಬೇಳೆ ತೊಳ್ಕೊಂಡು ನೀರು ಹಾಕಿಟ್ಟಿನಿ ನಾನು. ಈಗ ಎರಡು ಸೀಟಿ ಆತಂತ ಹೇಳಿದ್ರೆ ಇದು ಕುದ್ಬಿಡ್ತಾವ್ರಿ ಬ್ಯಾಳೆ. ಈಗ ಬೇಳೆ ಕುದಿಯಕ್ಕಿಟ್ಟು ನೆಕ್ಸ್ಟ್ ಏನು ಮಾಡ್ತೀನಿ ಅಂದ್ರೆ ನಾನು ಚಪಾತಿ ಹಿಟ್ಟು, ಚಪಾತಿ ಮಾಡಕ್ಕೆ ಚಪಾತಿ ಹಿಟ್ಟು ನಾದಿಡ್ತೀನಿ ರೀ. ಚಪಾತಿ ಮಾಡ್ಕೊಳ್ರಿ. ಈಗ ಯಾರಿಪ್ಪ ಹೇಳಕತ್ತಾಳ್ರಿ, ಅಮ್ಮ ಗೋಧಿ ಹಿಟ್ಟಿನ ಪೂರಿನೂ ಮಾಡಮ್ಮ ಅಂತನಾಗತ್ತ. ಪೂರಿಕಿನ ಬಲ ಹಾಕವ್ವ, ನಮ್ಮ ಉಬ್ಬಿದ ಚಪಾತಿ ಹಾಕವ್ವ ಅಂತ ನಾ ಹೇಳಕತ್ತೀನಿ.
ಹ್ಞೂ,
ಬೇಡ ಪೂರಿನೂ ಮಾಡೋಣಕತ್ತಾಳ. ಓಕೆ ರೀ, ಆಕಿಗೋಸ್ಕರ ಒಂದು ನಾಲ್ಕು ಪೂರಿನೂ ಮಾಡ್ತೀನಿ ರೀ. ಮತ್ತು ಚಪಾತಿನೂ ಮಾಡ್ತೀನಿ.
ಚಲೋ ಆಕೈತಿ ಅಂದ್ರೆ.
ಹ್ಞೂ, ಚಲೋ ಆಕೈತ್ರಿ, ಪೂರಿನೂ ಚಲೋ ಆಕವು, ಚಪಾತಿನೂ ಚಲೋ ಆಕೈತ್ರಿ.
ಹ್ಞೂ
ಈಗ ಚಪಾತಿ ಹಿಟ್ಟು ನಾದ್ಕೊಂಬಿಡನ್ರಿ.
ಹ್ಞೂ
ಈಗ ಹಿಟ್ಟು ಸಾಣಿಸ್ಕೊಳನ್ರಿ ಮೊದಲು. ಗೋಧಿ ಹಿಟ್ಟು ರೀ.
ಮೈದಾ ಹಿಟ್ಟು ಅದೇನು ಹಾಕ್ಬಾರ್ದು ಮಮ್ಮಿ ಇದಕ್ಕೆ.
ಏ ಬೇಡವಾ ಮೈದಾ ಹಿಟ್ಟು ನೋಡಿ, ಗೋಧಿ ಹಿಟ್ಟಿನ ಪ್ಯಾಕೆಟ.
ಹೌದು.
ಅದು ಮೊಹರಮ್ನಾಗಿಂದು ಕೊಬ್ಬರಿ ಗಿಬ್ರಿ ಸ್ವಲ್ಪ ಬೋದತ್ತಲ್ಲ ಜಾಸ್ತಿ, ಹಾಗಾಗಿ ಡಬ್ಬಿ ಖಾಲಿ ಇದ್ದಿಲ್ಲವ, ನಾನು ಪ್ಯಾಕೆಟ ಇಟ್ಬಿಟ್ಟಿನಿ.
ಹಾಂ,
ಡಬ್ಬಿ ಒಳಗೆ ಹಾಕೇ ಇಲ್ಲ, ಖಾಲಿ ಆಗೈತಿ. ಈಗ ಹಾಕಿ ಇಡ್ಬೇಕಮ್ಮ.
ಡಬ್ಬಿದೊಳಗೆ ಹಾಕಿಡ್ಬೇಕದು.
ಹ್ಞೂ ಹ್ಞೂ ಇನ್ನೊಂದು ಸ್ವಲ್ಪ ಐತಿ.
ಖಾಲಿನ ಆಗೈತಿ ಇದು.
ಈಗ ಸ್ವಲ್ಪ ಉಪ್ಪು ಹಾಕೊಳ್ಳೋಣ್ರಿ. ಆಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ್ರಿ ಅದಕ್ಕೆ.
ಹಾಕ್ನದ್ರ ಮೆತ್ತಗಾಕೈತೆ ಮಮ್ಮಿ.
ಹ್ಞೂ, ಮೆತ್ತ ಹಾಕಮ್ಮ, ಉಬ್ಬಿತಾವು ಚಪಾತಿ ಮಸ್ತ್ ಹಾಕೋ.
ಹ್ಞೂ
ಈಗ ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಮೆತ್ತಗೆ ನಾದಿಟ್ಬಿಡ್ತೀನಿ ರೀ. ಇಲ್ಲಿ ನೋಡಿರಿ, ಒಂದು ಮೂರು ಸೀಟಿ ಆದರೂ ಬ್ಯಾಳೆ ಕುದಿಯಕ್ಕೆ ಹಾಕಿದ್ದು. ಈಗ ಅದಕ್ಕೆ ಬೆಲ್ಲ ತೊಗೊಂಡಿನಿ ರೀ. ಆಮೇಲೆ ಕಡೆ ಸ್ವಲ್ಪ ಇದು ಆಮೇಲೆ ಹಾಕಿದ್ರೆ ಆತಂತ ಹೇಳಂದು ಬಾದಾಮ, ಆಮೇಲೆ ಕಡೆ ಗೋಡಂಬಿ ತೊಗೊಂಡಿನಿ ರೀ. ಮತ್ತು ಅದಕ್ಕೆ ಹಾಕಕ್ಕೆ ಏಲಕ್ಕಿ ಕಾಯಿ ಬೇಕಲ್ರಿ, ಏಲಕ್ಕಿ ಕಾಯಿ ಅದಾವ ರೀ. ಈಗ ಇಷ್ಟು ತೊಗೊಂಡಿ ನೋಡ್ರಿ ನಾವು.
ಬೆಲ್ಲದ ಬೇಳೆ ಚಪಾತಿ ಅಂತೀವಲ್ರಿ, ಅದು ನಮ್ಮ ಕಡೆ ಅಂತೂ ಭಾಳ ಅಂದ್ರೆ ಭಾಳ ಫೇಮಸ್ ರೀ. ಅಂದ್ರೆ ನಮ್ಮ ಊರಾಗ ರೀ, ನಮ್ಮ ಅವ್ವಾರು ಭಾಳ ಮಾಡ್ತಿದ್ರಿ ಅದನ್ನ ಬೆಲ್ಲದ ಬೇಳೆ ಚಪಾತಿ ಅಂತ ಹೇಳಿ ಅಂದ. ಇವಾಗ ಮತ್ತೆ ನಾನು ಇಲ್ಲಿ ಮಾಡಾಕತ್ತೀನಿ ರೀ ಅದನ್ನ. ನಾನು ಮಾಡಿದ್ದೇ ಇಲ್ರಿ, ಯಾವಾಗ ಒಮ್ಮೆ ಮಾಡಿರ್ಬೇಕೇನ್ರಿ ಅಷ್ಟ ಒಂದು ಸಲ ನಾನು. ಮತ್ತು ಭಾಳ ದಿನದ ಮೇಲೆ ಅದನ್ನು ಮಾಡಾಕತ್ತೀನಿ ರೀ ನಾನು. ಮತ್ತು ಪೂರಿ ರೀ, ಸೂಪರ್ ಕಾಂಬಿನೇಷನ್ ಇರ್ತೈತಿ ರೀ ಅದು. ಅದನ್ನು ತೋರಿಸ್ತೀನಿ, ಆಮೇಲೆ ಕಡೆ ತಿಂದನು ತೋರಿಸ್ತೀನಿ ರೀ.
ಪೂರಿ ಜೊತೆ ಸಾಗು ಮಾಡಿಬಿಡು ಮಮ್ಮಿ.
ಹಾಂ, ಮತ್ತು ಸಾಗು ಸ್ವೀಟ್, ಇವತ್ತು ಸ್ವೀಟ್ ತಿನ್ರಿ, ಹೌದಿಲ್ಲ?
ಹ್ಞೂ, ಸ್ವೀಟ್ ರೆಸಿಪಿ
ಹ್ಞೂ, ಸ್ವೀಟ್. ಹಾಂ, ಈಗ ನೋಡ್ರಿ ಹಣ್ಣಂಗೆ ಬೇಳೆ ಕುದ್ಬಿಟ್ಟವು. ಇದು ಏಲಕ್ಕಿ ಹಾಕಿದೆ ರೀ ಈಗ ಅದ್ರೊಳಗೆ. ಆಮೇಲೆ ಕಡೆ ಬೆಲ್ಲ ಹಾಕೊಳ್ಳೋಣ. ಬೆಲ್ಲ ಸ್ವಲ್ಪ ಜಾಸ್ತಿನ ಹಾಕಾಕತ್ತೀನಿ ರೀ ನಾನು.
ಈಸಿ ಐತೇನು ಮಮ್ಮಿ ಇದು?
ಹಾಂ, ಈಜಿ ಇಷ್ಟ ಮತ್ತೇನೈತಿ.
ಇಷ್ಟು ಮಾಡಿ ಇಟ್ಬಿಡೋದೇನೆ?
ಹ್ಞೂ, ಕುದಿಯಾಕಿಡ್ಬೇಕು ಈಗ ಅದನ್ನು.
ಇನ್ನು ಇನ್ನು ತಡ್ಕ ಕೊಡ್ಬೇಕು ಲಾಸ್ಟ್.
ಲಾಸ್ಟ್ ತಡ್ಕ ಕೊಡಂತೈತಿ. ಈಗ ಕುದಿಸ್ಬೇಕು ಇದನ್ನು. ಬೆಲ್ಲ ಎಲ್ಲ ಕರ್ಗಂಗ ಕುದಿಸ್ಬೇಕು ನೋಡಿ, ಎಲ್ಲ ಎರಡು ಹೊಂದವಂಗ.
ಹ್ಞೂ ಹ್ಞೂ ಹ್ಞೂ
ಹ್ಞೂ, ಪಳ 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 ಅಂತಂದು ಈಗ ಕುದಿಸ್ಕೊಂಬಿಡೋಣ. ಇದನ್ನ ಎದ್ರಾಗ ಇಟ್ಬಿಡ್ತೀನಿ ಕುಕ್ಕರ್ನಾಗ.
ಕುಕ್ಕರ್ನಾಗ.
ಮತ್ತೊಂದು ಡಬ್ರಿಯಲ್ಲಿ ಮಾಡಲಿ, ಹೌದಿಲ್ಲ?
ಹೌದು ತಗೋ.
ಹ್ಞೂ, ನಿಮಗೂ ತಿಕ್ಕಾಕ ಹಗುರ ಮಾಡ್ಬೇಕಲ್ಲ.
ಹೌದು,
ಹ್ಞೂ, ಅದ್ರ ಸಂಬಂಧ ಇದ್ರೊಳಗೆ ಇಟ್ಬಿಡ್ತೀನಿ. ಇದು ಸ್ವಲ್ಪ ಇದಾಗಲಿ.
ಬೆಲ್ಲ ಕರಗಲಿ ರೀ ಈಗ.
ಹ್ಞೂ, ಬೆಲ್ಲ ನೋಡ್ಲದೆ, ಬೆಲ್ಲ ಬೆಲ್ಲ ಐತಲ್ಲ. ನಾವು ಇದಕ್ಕೆ ಏನು ಮಾಡ್ತೀವಪ್ಪ ಅಂತಂದ್ರೆ ಹೋಳ್ಗಿಗೆ ಏನು ಮಾಡ್ತೀವಿ ಹೇಳ, ಸ್ವಲ್ಪ ಗಂಡಿದ್ದಾಗನ, ಇನ್ನು ಗಂಡ ಅಂತಂದಲ್ಲ ಅದು, ಇದು ಬ್ಯಾಳೆ ಸ್ವಲ್ಪ ಕುದಿಬೇಕು ಅದ್ರಾಗನ.
ಹ್ಞೂ
ಅದು ಕುದ್ಮೇಲೆ ಅಷ್ಟು ನೀರು ಬಸಿತೀವಿ ನಾವು, ಒಂದು ಹನಿ ನೀರು ಬಾರ್ದು ಅದ್ರಾಗ.
ಹ್ಞೂ
ಆಮೇಲೆ ಕಡೆ ಬೆಲ್ಲ ಕುಡಿಸಿ ಬೆಲ್ಲ ನಾಣ್ಬಿಡೋದು ನೋಡು, ಅದ್ರಾಗ ಮ್ಯಾಣದಂಗೆ ಆಗ್ಬಿಡೈತಿ ನಮ್ದು ಹುಣ್ಗ.
ಹುಣಗ.
ಹ್ಞೂ, ಅಷ್ಟು ಚಲೋ ಆಕೈತಿ. ಹೋಳ್ಗಿನ ಹರಿಯಂಗಿಲ್ಲ, ನಮ್ಮ ಕಡುಬುನ ಹರಿಯಂಗಿಲ್ಲ, ಹಂಗಾಕೈತಿ.
ಹೌದು,
ಇದು ಬೆಲ್ಲದ ಬೇಳೆ ಅಲ್ಲ, ಇದು ಸ್ವಲ್ಪ ಕುದಿಬೇಕು ಮತ್ತು ನೀರು ನೀರು ಬೇಕು ಅದ್ರೊಳಗೆ. ಈಗ ನೋಡಮ್ರಿ, ಪಳ ಪಳ ಅಂತೇಳಿ ಅಂದು ಬೆಲ್ಲದ ಬೇಳೆ ಕುದಿಯಕತ್ತು. ಇದಕ್ಕಿನ್ನೂ ಏನು ಹಾಕ್ಬೇಕಂದ್ರೆ ಕರೆಕ್ಟ್ ಒಣ ಕೊಬ್ಬರಿ, ಶುಂಠಿ, ಆಮೇಲೆ ಕಡೆ ಕಸ್ಕಸಿ ಅದೆಲ್ಲ ಹಾಕ್ಬೇಕಮ್ಮ ಇದಕ್ಕೆ.
ಬೆಲ್ಲ ಕರಗ್ತಾ ಮಮ್ಮಿ ಇದು? ಹ್ಞೂ, ಮತ್ತೆ ಹಾಕಲ್ಲ.
ಈ ಕಸ್ಕಸಿ ಇಲ್ಲ ನಮ್ಮ ಮನೆಯೊಳಗೆ, ಕಸ್ಕಸಿ ಅದೇನಿಲ್ಲ.
ಹ್ಞೂ
ಏಲಕ್ಕಿ ಹಾಕಿನ ಅದ್ರೊಳಗೆ ಸಾಕಾದ ಪರಿಮಳ ಕೊಡ್ತೈತಿ. ಆಮೇಲೆ ಕಡೆ ಸ್ವಲ್ಪ ಇದನ್ನ ಹಾಕಿ ತಡ್ಕ ಕೊಟ್ಬಿಡ ಇದನ್ನ ಬಾದಾಮಿದು, ಆಮೇಲೆ ಕಡೆ ಗೋಡಂಬಿದು.
ಹ್ಞೂ ಇವಾಗ ಇಲ್ಲಿದು ಆತ್ರಿ. ಇಲ್ಲಿ ನೋಡ್ರಿಪ್ಪ, ಇವಾಗ ಮತ್ತೆ ಡಬ್ರಿ ತೆಗೆದ್ವಿ.
ಇವು ಡಬ್ರಿ ಕುತ್ಕೊಂಡ್ಬಿಡೈತವ ಇವ ನನಗೆ ಸಿಕ್ಕಂದ್ಬಿಡೈತಿವ ನನಗೆ, ಇದು ಬರದೇ ಇಲ್ಲ, ತೆಗಿ.
ಡಬ್ರಿ ಅಯ್ಯ ಸಿಕ್ಕೊಂದು ಆತ.
ತುಪ್ಪ ಒಂದು.
ಇಟ್ಟೇನು ತಗೋ ಮಮ್ಮಿ, ಅದು ಇಟ್ಟೇನು ಸ್ಟ್ಯಾಂಡ್.
ಹ್ಞೂ, ತುಪ್ಪ ತುಪ್ಪ ಮತ್ತು ತುಪ್ಪ.
ಇವಾಗ ತುಪ್ಪ ಹಾಕಿದ್ದೈತ್ರಿ. ಹಾಕ್ ಮಮ್ಮಿ.
ಹ್ಞೂ, ಈಗ ಹಾಕ್ತೀನಮ್ಮ.
ತಡಿ, ಇದು ಕರಗ್ಲಿ ಅದ.
ಕರ್ದತ್ ಬಿಡ ಇವ, ಈಗ ಹೊತ್ತೆ ಬಿಡ್ತಾವು.
ಹ್ಞೂ, ಜೋರಿಟ್ಟಿ ಮತ್ತು ಗ್ಯಾಸ್
ತಡಿ ಒಂದು ಸ್ವಲ್ಪ. ಹ್ಞೂ, ಸುಮ್ಮನೆ ತಿಂತಾವ, ಹೊತ್ತು ಬಿಡ್ತಾವೆ ತಡಕಿಲ್ದನ. ಅದಕ್ಕೆ ಸ್ವಲ್ಪ ಲೈಟಾಗಿ ಇದಾದ್ರೆ ಸಾಕು.
ಬಿಸಿ ಆದ್ರ
ಹ್ಞೂ, ಹಂಗೆ ಮಾಡಕ್ಕೆ ಹೋದ್ರೆ ಹೊತ್ತಿನ ಚಲೋ ಆಗಂಗಿಲ್ಲ. ಅದಕ್ಕೆ ಇಷ್ಟ ಇದನ್ನ ಮಾಡಿ ಹಾಕಿಬಿಡೋಣ ಅದ್ರೊಳಗೆ. ನಮ್ಮದು ಬೆಲ್ಲದ ಬೇಳೆ ರೆಡಿ ಆಕೈತೆ ಅಂದ್ರೆ
ಹಂಗದೈತೆ ನೋಡಿ ಈಗ.
ಆಗಕತ್ತಲ್ಲ.
ಹ್ಞೂ,
ಹ್ಞೂ, ಆಗಕತ್ತ. ಹ್ಞೂ, ಈಗ ಇಷ್ಟ ಸಾಕ್ರಿ. ಇದು ಭಾಳ ಕುರು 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 ಅನ್ನಂಗೆ ಮಾಡೋದು ಬೇಡ, ಹಲ್ಲಿ ಬರಂಗಿಲ್ಲ ರೀ. ನಮಗೆ ಬರ್ತಾವು.
ನೋಡು
ಹ್ಞೂ ಮಸ್ತ್ ತಗೋ, ಮಿಕ್ಸ್ ಮಾಡಿ.
ಮಸ್ತ್ ಆತಿಲ್ಲ.
ಮತ್ತು ಮ್ಯಾಗ ಮ್ಯಾಗಿಂದ ತಿಂದ್ಗಿಂದಾರೆಲ್ಲ ತಕೊಂಡು
ನೀನ ತಿನ್ನಕ್ಕೆ.
ಅದ್ಕ ಮಿಕ್ಸ್ ಮಾಡಂದೆ.
ಹ್ಞೂ ಮಿಕ್ಸ್ ಮಾಡಿ.
ನೋಡೋ ಮಸ್ತ್ ಆತ.
ಹ್ಞೂ
ನೆಕ್ಸ್ಟ್ ಏನು ಮಮ್ಮಿಗೆ?
ನೆಕ್ಸ್ಟ್ ಚಪಾತಿ ಮಾಡೋಣ ಈಗ.
ಹ್ಞೂ
ಚಪಾತಿ ಮಾಡಿ ಹಬ್ಬ ಹಬ್ಬ ಕೊಡಂತ ಬಿಸಿ ಬಿಸಿ, ದಾದಿ ಮಗು ಹಬ್ಬರಿಗೆ ಕೊಡಂತ ಬಿಸಿ ಬಿಸಿ ಚಪಾತಿ.
ಹ್ಞೂ
ಇನ್ನು ಪುರಿ ಎಲ್ಲ ಪುರಿ ಮಾಡ್ತೀನಿ ಅಂತ. ಈಗ ಚಪಾತಿ ಉಳ್ಳಿ ಮಾಡ್ಕೊಂಡೀನಿ ರೀ. ಈಗ ಬರಬರ ಚಪಾತಿ ಮಾಡ್ಕೊಂಬಿಡನ್ರಿ. ಎಸ್, ಹಿಟ್ಟು ಇದು ಜೋಳ ಹಿಟ್ಟು ಕೊಡ್ರಿ ಮೇಲೆ ಅರ್ಶಿಯ ಅದು ಬುಟ್ಟಿ ತಮ್ಮಮ್ಮ, ಜೋಳ ಹಿಟ್ಟಿಂದಮ್ಮ.
ಹಿಟ್ಟು ಮಮ್ಮಿ ಅದಕ್ಕೆ.
ನೀವು ಅಂದ್ರೆ ಮ್ಯಾಗ ಒಂದಿಟ್ಟು ಪದ್ರಿನ ಚಪಾತಿ ಅಂತಾರಲ್ಲ ಆ ಥರ ಹಿಂಗೆ ಕುಡಿಸಿ ಕುಡಿಸಿ.
ಹ್ಞೂ ಅಂದ್ರ ಮೇಲೆ ಪದರಿನ ಚಪಾತಿ.
ಹ್ಞೂ ಬಿಚ್ಚಾಕ ಬಂದ್ರೆ ಬಿಚ್ಚಾನ, ಬಿಚ್ಚಾಕ ಬರಲ್ಲ ಅಂದ್ರೆ ಹಂಗೆ ಅಲ್ಲಿ ಮೆತ್ತಗಿರ್ತಾವೆ.
ಹ್ಞೂ ಹ್ಞೂ
ಹ್ಞೂ ಹತ್ಕೊಂಬಿಟ್ರೆ ಒಣಗ್ರಿ ಮೆತ್ತಾಗ್ಬಿಡೈತೆ ಹಿಟ್ಟದ.
ಭಾಳ ಮೆತ್ತಗಾಗೈತೆ ಮಮ್ಮಿ ಹಿಟ್ಟು.
ಹ್ಞೂ ಹಿಟ್ಟು ಭಾಳ ಮೆತ್ತಗಾಗೈತದ.
ಹ್ಞೂ ಒಂದು ಎಂಟಾದ್ರು ಒಂದು ಚಪಾತಿ.
ಹ್ಞೂ ಹಾಕೋ. ಹ್ಞೂ ಇಲ್ಲಿ ನೋಡ್ರಿ, ಇವಾಗ ನಾನು ಚಪಾತಿ ಮಾಡ್ಕೊಂಡೆ. ಇಲ್ಲಿ ಎಣ್ಣೆ ಕಾಯಕ್ಕೆ ಇದನ್ನ ತವಾ ಕಾಯಕಿಟ್ಟೀನಿ ರೀ. ತವಾ ಕಾಯಕಿಟ್ಟೀನಿ. ಇಲ್ಲಿ ಏನು ಮಾಡಪ್ಪ ಅಂದ್ರೆ ಈಗ ಚಪಾತಿ ಹಾಕೊಂಬಿಡಣ್ರಿ ಇದ್ರಾಗ.
ಚಪಾತಿ ರೆಡಿ ಆಗತ್ತವ ಮಮ್ಮಿ?
ಹ್ಞೂ ರೆಡಿ ಆಗ್ತಮ್ಮ ಚಪಾತಿ. ಚಪಾತಿ ಮಸ್ತ್ ಇಲ್ಲ, ಹಂಗೆ ಮಾಡಾಕತ್ತೀನಿ.
ಎಣ್ಣೆ ಹಚ್ಚತ್ತಿಲ್ಲ ಅದಕ್ಕೆ? ಹಂಗೆ ಬಿಸತಿ.
ಹ್ಞೂ ಹಂಗೆ ಬಿಸಾತೀನಿ ನಾನು. ಇದೊಂದಾದ್ರೆ ಆತದ ಚಪಾತಿ ಉಬ್ಬಾಕತ್ತವಮ್ಮ ಅವು. ಎಣ್ಣೆ ಹಚ್ಚರಿ ಹಾಕ್ಬೇಕು ಮತ್ತೆ.
ಹೌದು.
ಸುಮ್ಮನೆ ಅದ್ರಾಗ ಹಬ್ಬ ಎಣ್ಣೆ ಸ್ವಲ್ಪ ಕಡಿಮೆ ಕೊಡ್ಬೇಕಲ್ಲ, ಹಾಗಾಗಿ ನಾನು ಎಣ್ಣೆ ಹಾಕಿಲ್ಲ, ಹಂಗೆ ಇದು ಮಾಡಕತ್ತೀನಿ.
ಹ್ಞೂ
ಬರೀ ಉಪ್ಪಿಟ್ಟಿಗೆ ಬೆಳಿಗ್ಗೆ ಉಪ್ಪಿಟ್ಟು ಮಾಡಿದ್ರೆ ಅಮ್ಮ ಎಣ್ಣೆ ಸ್ವಲ್ಪ ಹಾಕಿರೋ ಇಲ್ವಾ, ಹಂಗೆ ಮಾಡಿದ್ರೆ ನಡೀತು ಉಪ್ಪಿಟ್ಟು ಅಂದ್ರೆ. ಈಗೆಲ್ಲ ಗುಳಿಗೆ ಔಷಧ ಚಲೋ ಬಂದ ಬಿಡಮ್ಮ, ಈಗ ಯಾರು ಹಂಗೆ ತಿಂತಾರ? ಈ ಹೋಟೆಲ್ನಾಗ ನೋಡ್ತಿರ್ಲಿ ಎಲ್ಲ ಹಾಕ್ತಾ ಇದ್ರಾಗ ಏನದ ದವಾ ದವಾಖಾನೆ ಒಳಗನ ಎಲ್ಲ ಹಾಕ್ತಾರವ.
ಹ್ಞೂ ಹೌದು,
ಹ್ಞೂ ನಡೀತೈತಿ ಬಿಡಮ್ಮ ಈಗೇನು, ಆದ್ರೆ ಸ್ವಲ್ಪ ಸ್ವಲ್ಪ ಹಾಕಿ ಮಾಡಾಕತ್ತೀನಿ ತಗೋರಿ ಅಂತ ಹೇಳಿದೆ ನಾನು. ಇದಕ್ಕಂತ ಹಾಕಿಲ್ಲ ಮತ್ತು ಚಪಾತಿ ನಾನು ನಡಕ್ಕೆ ಹಚ್ಚಿದ್ನಲ್ಲ ಅಷ್ಟು ಹಚ್ಚಿದ್ದ, ಹಚ್ಚಿಲ್ಲ ಈಗ.
ಅದಷ್ಟ ಮೆತ್ತಗ ಆಗತ್ತವ ಚಪಾತಿ.
ಹ್ಞೂ ಮೆತ್ತ ಹಾಕತ್ತ.
ಬರ ಬರ ಮಾಡಿ ಮಮ್ಮಿ.
ಹ್ಞೂ
ನೆಕ್ಸ್ಟ್ ಪುರಿ ಏನು ಮಮ್ಮಿಗ?
ಹ್ಞೂ ಪೂರಿ ಮಾಡ್ತೀನಿ ಮೇಡಮ್. ಅದ್ರೊಳಗೆ ಚಲೋ ಆಕೈತಮ್ಮ ಪೂರಿ ಒಳಗೆ, ಅದು ಇದು ಬೆಲ್ಲ ಪೇಳೆ ಒಳಗೆ ಪೂರಿ ಮಸ್ತ್ ಆಕೈತಮ್ಮ, ಟೇಸ್ಟ್ ಭಾಳ ಆಗುತ್ತೆ, ಮಸ್ತ್ ಆಗುತ್ತೆ.
ಹ್ಞೂ
ಪೂರಿ ಮಾಡ್ಕೊಳಕ್ಕೆ ಉಳ್ಳಿ ಮಾಡ್ಕೊತೀನಿ.
ಸಣ್ಣ ಸಣ್ಣ ಮಾಡವ, ದೊಡ್ಡ ದೊಡ್ಡ ಕಾಯಿ ನೋವು.
ಹ್ಞೂ ಇಲ್ಲ, ಸಣ್ಣ ಸಣ್ಣ ಮಾಡ್ತೀನಿ ತಗೋ, ನಾನು ದೊಡ್ಡ ಮಾಡಲ್ಲ.
ಹ್ಞೂ
ಚಪಾತಿ ಈ ಥರ ಸಣ್ಣ ಸಣ್ಣ ಮಾಡ್ಕೊಂಡು ನಾವು ಮಾಡಿದ್ವಿ ಅಂತ ಹೇಳಿದ್ರೆ ಮೆತ್ತಗೆ ಹಾಕೋವಮ್ಮ ಇವು, ಉಬ್ಬಿನೂ ಉಬ್ತಾವೆ ನೋಡಿ ಚಪಾತಿ.
ಹೌದು.
ಹ್ಞೂ ಬಿಚ್ಚಬಾರ್ದು, ಬಿಚ್ಚಿದ್ರೆ ಮತ್ತೆ ಬಿರುಸಾಗ್ಬಿಡ್ತಾವೆ, ಸುಮ್ಮನೆ ಹಂಗೆ ಉಂಡ್ಬಿಡೋಕ.
ಹ್ಞೂ ಇಲ್ಲಿ ನೋಡ್ರಿಪ್ಪ, ಇವಾಗ ಎಣ್ಣೆ ಕಾಯ್ಕಿಟ್ಟೈತ್ರಿ. ಇಲ್ಲಿ ಪೂರಿ ಮಾಡಿ ಮಾಡಿ ರೀ ನಾನು. ಹ್ಞೂ ರೀ, ಎಣ್ಣೆ ಕಾಯ್ತಂದ್ರೆ ಪಟ ಪಟ ಕರ್ಕೊಂಬಿಡಕ್ಕೆ ಬರ್ತೈತೆ ಅಂತ ಹೇಳಂದ್ರಿ. ಹ್ಞೂ ಇವಾಗ ಎಣ್ಣೆ ಕಾಯ್ತೇನೆ ರೀ, ನೋಡೋಣ. ಹಾಕೊಂಡ್ ಒಂದು ಪೂರಿ ಹಾಕಿದ ಗೊತ್ತಾಕೈತಿ.
ಚಳಿ ಆತೈತಿ.
ನೀ ಇದು ಇದನ್ನ ತೊಗೊಂಬಂದಲ್ಲಮ್ಮ, ಅದು ಇನ್ನೊಂದು ಇತ್ತಲ್ಲ ಅಂತ ತರ್ಬೇಕಾಯ್ತು. ಅಂದ್ರೆ ಅದ್ರ ಮೇಲೆ ಹಿಂಗೆ ಎಣ್ಣೆ ಹಾಕ್ಬೇಕು, ಉಬ್ತಾವು.
ಹಂಗ ತಗೊಂಬರ್ಲಿ ನೀಗ?
ಹ್ಞೂ ಇದು ಎಣ್ಣೆ ಹಾಕಾಕ ಬರಂಗಿಲ್ಲ ಇದು.
ಉಬ್ಬಾತ ನೋಡು ಮಮ್ಮಿ, ಉಬ್ಬಾತ.
ಹ್ಞೂ ಹಿಂಗೆ ಎಣ್ಣೆ ಹಾಕ್ಬೇಕಾ ಮ್ಯಾಲೆ ಇದು ಎಲ್ಲಿ ಏನು ಬರುತ್ತೆ, ಬರೋದೆಲ್ಲ ಎಣ್ಣೆದು.
ಹೌದು,
ಹಾಂ, ಅದು ನಾನು ಹೇಳಿದ್ದೆ.
ಪುರಿ ಉಬ್ಬಾತ ನೋಡು ಮಮ್ಮಿ.
ಉಬ್ತಾವ, ಎಣ್ಣೆ ಕಾಯ್ಬೇಕಮ್ಮ, ಎಣ್ಣೆ ಕಾಯ್ತಂದ್ರೆ ಉಬ್ತಾವ.
ಹೌದು, ಚಲೋ ಆತ ಬಿಡು.
ಹ್ಞೂ ಎಣ್ಣೆ ಮಸ್ತ್ ಕಾಯ್ತಂತಂದ್ರೆ ಮಸ್ತ್ ಉಬ್ತಾವ.
ಹ್ಞೂ ಇಲ್ಲಿ ನೋಡ್ರಿಪ್ಪ, ಇವಾಗ ನಾನು ಕರೆಯತ್ತಿದ್ದೆ ರೀ, ಮಮ್ಮಿ ಮಾಡ್ಕೊಡತ್ತಿದ್ರು.
ಹ್ಞೂ ಹ್ಞೂ ಉಬ್ಬಕತ್ತಮ್ಮ ಎಣ್ಣೆ ಹೆಂಗೆ ನೀನು ಬಿಸಿ ಮಾಡ್ತಿದ್ದಿ ಹಂಗೆ ಉಬ್ತಾವಮ್ಮ ಅವು.
ಉಬ್ಬಾತ ಮಮ್ಮಿ ಪುರಿ ಈಗ. ಹ್ಞೂ ಬಿಸಿ ಆತಂದ್ರೆ. ಹೌದು,
ಹ್ಞೂ ಪೂರಿ ಹ್ಞೂ ಹ್ಞೂ ತಕೊಂಬಿಡೋಣ, ಇದನ್ನು ಹಾಕ್ತೀನಿ ನಾನು.
ನೀ ಕರೆದು ಕರೆದಿಟ್ಟೇನ್ರಿ. ತಕೊಳ್ಳೋ ನಿಂಗಿದ್ದು ಆತೇನು.
ಈಗೆಲ್ಲ ಆದ್ರಿ ಪುರಿ ಮಾಡೋದು, ಚಪಾತಿ ಮಾಡೋದು, ಬೆಲ್ಲದ ಬೇಳೆ ಮಾಡೋದು ರೀ. ಈಗೇನು ಮಾಡೋಣ ಅಂತಂದ್ರೆ ಬಿಸಿ ಬಿಸಿ ಹಾಕಿ ಕೊಟ್ಬಿಡ್ತೀನಿ ರೀ, ಊಟ ಮಾಡ್ತಾರೆ.
ಅದಾವ ಮಮ್ಮಿ,
ಹ್ಞೂ ನಮ್ಮ ಪುರಿ ನೋಡಮ್ಮ ಹೆಂಗೆ ಅದು ಮಸ್ತ್ ಅದಲ್ಲ, ಉಬ್ಬಿದ ಪುರಿ ಮಸ್ತ್ ಉಬ್ಬ.
ಮಸ್ತ್ ಅದು, ಮಸ್ತ್ ಅದು ಉಪ್ಪಿದ ಪುರಿ.
ಹ್ಞೂ
ಏನು ಹಿಡ್ಕೊಂಬಿಟ್ಟಲ್ಲ ಮಮ್ಮಿ?
ಪುರಿ ನೀ ಬರದ್ರ ಒಂದು ಕೈ ಹಿಡ್ಕೊಂಡು ನೋಡು ಸುಲ್ತಾನ.
ಅದು ಪಲ್ಯ.
ಅದಕ್ಕೆ ಪಲ್ಯ ಇಲ್ಲ, ಬೆಲ್ಲದ ಬೇಳೆ, ಬೆಲ್ಲದ ಬೇಳೆ, ಬೆಲ್ಲದ ಬೇಳೆ ಮಾಡೀನಿ.
ಹಾಂ ಹಾಂ, ಬೆಲ್ಲದ ಬೆಲ್ಲದ ಚಾಯ್,
ಬೇಳೆ, ಬೆಲ್ಲದ ಬ್ಯಾಳಿ, ಬೆಲ್ಲದ ಚಾ ಅಲ್ಲ.
ಬೆಲ್ಲದ ಬ್ಯಾಳಿ.
ಹಾ, ಬೆಲ್ಲದ ಬ್ಯಾಳಿ ಪೂರಿ ಚಪಾತಿ.
ಚಪಾತಿ ಎಲ್ಲಿ ಅದ?
ಚಪಾತಿ ಇದ್ದಲ್ಲ, ಇಲ್ಲಿದ್ದಲ್ಲ
ಅಯ್ಯಯ್ಯೋ,
ಅದಿತ್ಲ ಯಾರಪ್ಪ? ಏ ಚಪಾತಿ ಏ ಏ ಚಪಾತಿ ಇಲ್ಲೇ ಅದಾವ ಅಪ್ಪ, ಹಿಟ್ಟಿತ್ತ ಇದ್ರ ಮೇಲೆ ಚಪಾತಿ ಇಲ್ಲದ ನಾವು.
ಹೋದ್ ನೋಡಿ ಎಲ್ಲೇ ಚಪಾತಿ ಹೊಡ್ಕೊಂತ. ಹಾಂ, ಏ ಮಸ್ತಾಗ್ಯಾವ ಚಪಾತಿ.
ಹ್ಞೂ ಚಪಾತಿ ಮಾಡಿ ಹಾಕೊಡ್ತ ಊಟ ಮಾಡಿ ನೀನು.
ಏ ಫುಲ್ಲೇ ಚಮಕಾಗತ್ತಿಯಲ್ಲ.
ಮತ್ತೆ ಏನು ಮಾಡ್ದಿಪ್ಪ, ಇವತ್ತು ಹಬ್ಬ ಅಲ್ಲ, ಸ್ವಾತಂತ್ರ್ಯ ಸಿಕ್ಕಂತ ದಿನ ಅಲ್ಲ ಇವತ್ತು, ಖುಷಿ ಆದಂಥ ದಿನ ಅಲ್ಲ ಇವತ್ತು.
ಹಾಂ ಹಾಂ ಹಾಂ, ಧ್ವಜ ಹಾರ್ಸಿರಿ?
ಅದಕ್ಕೆ ನಾವು ಖುಷಿಲಿಂದ ರೆಡಿ. ಹಾಂ, ಧ್ವಜ ಹಾರಿಸಿದ್ವಿ ಉಪ್ಪರ್
ಧ್ವಜ ಉಪ್ಪರದ ಹಾರಿಸಿದ್ರಿ?
ಮ್ಯಾಲೆ ಮ್ಯಾಲೆ ಹಾರಿಸಿದ್ವಿ. ಹಾಕ್ ಮಾರಿ ಹಬ್ಬಕ್ಕೆ ಹಾಕಿ ಕೊಡಿ ಇದನ್ನ. ಇದನ್ನ ಚಪಾತಿ, ಇದನ್ನ ಅಷ್ಟ ಕೊಡ ಹಬ್ಬದ. ಪೂರಿ ಕೊಡ್ಬೇಡ ಅವ್ರಿಗೆ.
ಅದಕ್ಕೆ
ಅವ್ರು ಇದು ತಿನ್ನಂಗಿಲ್ಲ ಅವ್ರು ಪುರಿ ಗಿರಿ ಪುರಿ ಕ್ಯಾನ್ಸಲ್ ಅವ್ರಿಗೆ. ಅವ್ರ ಸಂಬಂಧ ಇವತ್ತು ಅದು ಬೆಲ್ಲದ ಬೇಳೆ ಮಾಡಿದ್ದು ನಾನು. ಬೆಲ್ಲ ಬ್ಯಾಳೆ ಅದು ಕೊಡ್ಬೇಕಂತ, ಹಂಗಾಗಿ ನಾನು ಅದನ್ನ ಮ್ಯಾಗ ಮಾಡಿಬಿಟ್ಟೆ, ಈ ರೂಪದಾಗ ಮಾಡಿಬಿಟ್ಟೆ.
ಹಾಂ
ಸಾಕ ಮಮ್ಮಿ ಇಷ್ಟ?
ಹಾಂ ಕೊಡಮ್ಮ.
ಆಯ್ತಾರ ಮಾಯ್.
ಹೆಂಗೆ ಇವ್ರಿ ಚಪಾತಿ ಬೆಲ್ಲದ ಬೇಳೆ?
ಚೆನ್ನಾಗೈತೆ.
ಮಸ್ತಾಗೈತ್ರಾ? ಸಿಹಿ ಆಗೈತಿಲ್ರಿ?
ಹ್ಞೂ, ಪುರಿ
ಪುರಿ ಪುರಿ ಬ್ಯಾಡ್ರಿ, ಪುರಿ ನೀವು ತಿನ್ನಕಲ್ರಿ ಅದು. ಆರಿಪ್ಪ ತಿಂತನಲ್ದ, ಅದಕ್ಕೆ ಮಾಡಿದೆ ನಾವು ಪುರಿ ರೀ. ಅಂದೇಳ್ರಿ ಕೊಟ್ಟಿನ ತಗೋರಿಲ್ಲ ಅಮ್ಮಗನ, ಅಮ್ಮನ ಉಣ್ಣಾಕತ್ತಾರ ನೋಡ್ರಿ ಇಲ್ಲಿ. ಅಮ್ಮ ಮತ್ತು ಮಗ್ಗಲ ಪಲ್ಯನೇ ಇಟ್ಟೀನಿ ರೀ ಅವ್ರಿಗೆ. ಬೆಲ್ಲದ ಬೇಳೆ ಅದಾದ್ರೆ ರುಚಿ ಆತೈತಿ, ನೋಡೋಣ ಅವ್ರಿಗೆ ಹೆಂಗೆ ಅನ್ಸೈತಿ ಅಂತಂದು. ಚಲೋ ಐತನಮ್ಮ?
ಚಲೋ ಆಗೈತೆ.
ಚಲೋ ಆಗೈತಲ್ರಿ.
ಆಗೈತೆ ನೋಡು. ಹಾಂ,
ಹ್ಞೂ ನೀವು ಊಟ ಮಾಡ್ತೀನಿ ಅಂದ್ರೆ ಇದು ಒಣಕರ ಹಾಕಿ ಕಿರ್ಕ್ಸಲಿ ಸೊಪ್ಪಿನ ಪಲ್ಯ ಮಾಡೀನಿ. ಅನ್ನ ಹಾಕೊಂಬರ್ಲೇನ್ರಿ ಒಂದಿಟ್ಟು?
ಹ್ಞೂ ಹಂಗೆ ಬರ್ತಾರೆ.
ಬೇಡ್ರಿ. ಹಾಂ, ಈಗ ಉಣ್ರಿ ಇದನ್ನು. ಇವಾಗ ನಾವು ಟೇಸ್ಟ್ ಮಾಡೋಣ್ರಿ ಹೆಂಗಾಗೈತೆ ಅಂತ ಅಂದ್ರಿ. ಹ್ಞೂ ಸೂಪರ್ ರೀ, ನಿಜವಾಗ್ಲೂ ಎಷ್ಟು ಟೇಸ್ಟ್ ಆಗೈತೆ ಅಂತ ಹೇಳಿದ್ರೆ ಬೆಲ್ಲ ಮುಂದೆ ಮಾಡಿ ಮಾಡಿನಲ್ರಿ, ಭಾಳ ಟೇಸ್ಟ್ ಐತೆ. ನಮ್ಮ ಮನೆಯವ್ರು ಅದನ್ನ ಒಂದು ಚಪಾತಿ ತಿಂದ್ರಿ, ಒಂದು ಚಪಾತಿ ಹಂಗೆ ಇಟ್ಕೊಂಡು ಎದ್ಕೊಂಡು ಕುಡಿಯಾಕತ್ ಬಿಟ್ರಿ ಅದನ್ನ. ಇದನ್ರಿ ಬೆಲ್ಲದ ಬೇಳೆ ಮಾಡಿದ್ರಿ, ಸೂಪರ್ ಆಗೈತ್ರಿ. ನಾನು ಮತ್ತು ಅಮ್ಮಾಗ ಇದು ಟೇಸ್ಟ್ ಅನ್ಸೈತಿ ಎಲ್ಲ ತಡಿ ಅಂತಂದು ಪಲ್ಯನೂ ಕೊಟ್ಟಿದ್ದೀರಿ. ಬೇಡ ಅಂದ್ರಿ ಅವ್ರು, ನಾ ಇದ್ರಾಗ ತಿಂತೀನಿ, ಇದ್ರಾಗ ಚಲೋ ಹತ್ತಾಗೈತೆ ಅಂತ ಹೇಳಿದ್ರೆ. ನೀವು ಮನೆಯೊಳಗೆ ಎಲ್ಲರೂ ತಿನ್ಬೇ ತಿಂದ್ರು ನಡೀತಿದ್ರಿ ಇದನ್ನೇನು, ಆರೋಗ್ಯಕ್ಕೆ ತುಂಬ ಒಳ್ಳೇದು ಫ್ರೆಂಡ್ಸ. ನೀವು ಮನೆಯೊಳಗೆ ಈ ಥರ ಯಾವಾಗಾದ್ರ ಹಬ್ಬ ಇದ್ದಾಗ ಅಥವಾ ನಡ್ದಿಂದಾಗ ಆಗೋಲ್ದಾಗ ಮಾಡ್ಕೊರಿ, ಊಟ ಮಾಡ್ರಿ, ಮಕ್ಳಿಗೆ ಮಾಡ್ಕೊಡ್ರಿ. ಟೇಸ್ಟ್ ಟೇಸ್ಟ್ ಅನ್ಸಿದ್ರಿ. ತಿಂದ್ರೆ ನೀವು? ಹ್ಞೂ, ನಿಮ್ಮ ಹಬ್ಬ ತಿಂದ್ರ ಅರ್ಷಿಯ ಹ್ಞೂ
ಹ್ಮ್.
ಸರ್
ಅಷ್ಟು ಕುಡಿದು ಇದನ್ನು ತೊಗೊಂಬಂದ್ರ ಚಪಾತಿ ಅಷ್ಟ ಒಂದು ವಾಪಸ್. ಹ್ಞೂ ಹ್ಞೂ ಅನ್ನ ನೋಡ್ಬೇಕಲ್ಲ ಮ್ಯಾಮ ಸ್ವಲ್ಪ ಆಮೇಲೆ ಅಂತೀರಾ?
ಸರ್ ನಡೆ.
ಆಮೇಲೆ ಒಂಥರ ಅಂತ್ರಿ. ಹ್ಞೂ ಹೆಂಗಾಗಿದೆ ರೀಪ?
ಮಸ್ತದೆ ಮಸ್ತದೆ
ಹ್ಞೂ ಚಲೋ ಆಗೈತದಿಲ್ಲ? ಮೊಸರು ಮಸ್ತಾಗೈತೆ ಅಂತ್ರಿ, ಸೂಪರ್ ಆಗೈತೆ.
ಪರಗೈತಿ.
ಹ್ಞೂ ಹ್ಞೂ ಹಾಂ ಕೇಳಿಸ್ತಾ.
ಕೆಲಸ ಈಗ ಪೂರಿ ಜೊತೆ.
ಹ್ಞೂ ಹೌದು, ಚಲೋ ಆಗೈತಿ. ಅಮ್ಮನಂದ್ರಲ್ಲಿ ಮಸ್ತ್ ಆಗೈತ್ವ ಅಂತಂದು.
ಹ್ಮ್.
ಸುಲ್ತಾನ ಹೆಂಗಾಗ್ಯಾವು?
ಹಾಂ
ನಿಧಾನ ನಿಧಾನ
ಬೆಸ್ಟ್ ಆಗ್ಯಾವಂತ.
ಹೇಳಿದ್ನನ್ರಿ, ಬೆಸ್ಟ್ ಆಗ್ಯಾವ ಅಂತಂದು.
ಹ್ಞೂ, ಹೇಳಿದ. ಹಾಂ, ಹೇಳಿದ ನಾನು ಮುಂದೆ. ಭಾರಿ ಆಗ್ಯಾವ ಬೆಲ್ಲದ ಬ್ಯಾಳಿ.
ಮಸ್ತ್ ಆಗ್ಯಾವ,
ಮಸ್ತ್ ಆಗ್ಯಾವ.
ಹ್ಞೂ,
ಮಸ್ತ್ ಆಗ್ಯಾವ,
ಹ್ಞೂ
ಬೆಲ್ಲದ ಬ್ಯಾಳಿ ಪುರಿ
ಸೂಪರ್.
ಸೂಪರ್ ಆಗ್ಯಾವ.
ಹಾಂ
ಹ್ಞೂ
ಪುರಿ ಭಾರಿ ಆಗ್ಯಾವ. ಮತ್ತು ಅಂತ ಚಲೋ ಆಗಂಗಿಲ್ಲ ಅನ್ಬಿ.
ಟೇಸ್ಟ್ ಹಾಕಮ್ಮ ಅವು.
ಹಾಂ, ಗೋಡಂಬಿ, ದ್ರಾಕ್ಷಿ, ಕೇರ್ ಬೀಜ ಎಲ್ಲ ಹಾಕಿ ಬೆಲ್ಲದ ಬ್ಯಾಳಿ ಮಾಡಿ ಪುರಿ ಮಾಡಿ ಕೊಟ್ರೆ ಮತ್ತೆ ಚಲೋ ಆಗ ಅಂತಾನ, ಚಲೋ ಆಗಿಲ್ಲ ಅಂತಾನ.
ಏನ ಅಣ್ಣ ತಮ್ಮ ಏನು ಹೇಳವಲ್ರಿ ಅವ್ರು, ನೀವೇ ಹೇಳಾಕತ್ ಬಿಡ್ರಿ.
ಉಂಡಿದ್ದಾಗ ಹೇಳ್ತಾಗ ಹೊಟ್ಟೆ ತುಂಬಿದ್ದಾಗ.
ಏನೈತೇನ್ರಿಪ್ಪ, ನೀವು ಹೇಳಿದ್ರ ಅವ್ರ ಬಿಡಂಗಿಲ್ರಿ, ನಾವು ಕೊಟ್ರು ಬಿಡಂಗಿಲ್ರಿ. ಅವ್ರು ನೋಡಿದ್ರ ಅಂತ ಹೇಳಿದ್ರ ಅವ್ರು ಹಾಕ್ಯಂತಾರ ಹೊಡಿತಿರ್ತಾರ ಅವ್ರ ಚಕ್ಡಿ ರೀ.
ಹಾಂ, ಹೌದು. ಅವ್ರ
ಹೇಳೇ ನಾವು ತಿನ್ಬೇಕಂತ ಏನಿಲ್ರಿ ಅವ್ರದ್ದು ರೂಲ್ಸ್.
ಅವ್ರ ಚಿಂತಿಲ್ಲ, ಬ್ಯಾರಮ್ಮ ಅವ್ರದ್ದು ಅವ್ರದ್ದು ಅವ್ರ ಶಾನ್ಯಾಗ.
ಆರಾಮ್ರಿ ಅವ್ರದ್ದು. ಆಗಲ್ಲ ಹೇಳಿದ್ರಿ ಅವ್ನು ಕುಂದ್ರಪತ್ತಿಂದ ಹೋಗಂತೆ ಅಂತ ಹೇಳಿದ್ದೆ ರೀ, ಎಲ್ಲಿ ಹೋಗಿದ್ನ ಏನ್ರಿ?
ಅವ್ರ ಪಪ್ಪನ ಕರ್ಕೊಂಬರಕ್ ಹೋಗಿದ್ದ, ಅವ್ರ ಪಪ್ಪಾಜಿ
ಹೌದನ್ರಿ?
ಹ್ಞೂ
ಹ್ಞೂ ಕರ್ಕೊಂಬಂದ್ ತಕ್ಷಣ ತಕ್ಷಣ ಮತ್ತೆ ಓಡಿ ಬಂದ್ಬಿಟಾನ್ರಿ.
ಕರ್ಕೊಂಬರಕ್ ಹೋಗಿದ್ದ, ಬಂದಾನ. ಬೆಲ್ಲದ ಬ್ಯಾಳಿ ಚಪಾತಿ ನೋಡ್ಯಾನ, ಮತ್ತೆ ಯಾಕೆ ಬಿಡ್ತಾನವ?
ಹಾಂ ಅಲ್ಲೇ ಕುಂದಿರ್ತಾನ್ರಿ ಅವನು.
ಹ್ಞೂ, ಕುಂದಿರ್ತಾನ.
ಚಲೋ ಆತ್ ಬಿಡಪ್ಪ, ಹೊಡಿ ಹೊಡಿ ಚಕ್ಡಿನ. ಏನು ಮಾಡದಿದ್ರು ಮಮ್ಮಿ ಸನಾಪ?
ಬಾಂಡೆ
ಬಾಂಡೆ ತಿಕ್ಕಾಕದ್ರನ?
ಹ್ಞೂ,
ಹ್ಞೂ ಎಲ್ಲಾರ ನೀವು ತಿಕ್ ತಿಂದು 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 ತೆಕ್ಕಿ ಮಾಡಿಟ್ಬಿಡ್ತೀರಪ್ಪ ಅವ್ರಿಗೆ ಇಬ್ರಿಗೂ ಪಾಪ.
ಚಿಕ್ಕ ಬೇಕಾ?
ತಿಕ್ಕ ಬೇಕಾ ಬಿಡ್ಕೊಂಡಾರ ಇಬ್ರು ಮತ್ತೆ.
ಮಾಡಬೇಕ ಕೆಲಸನ.
ಹ್ಞೂ ಮಾಡಬೇಕಲ್ಲ. ನಮ್ಮ ಎರಡು ಹೋಗಿ ಮ್ಯಾಲ ಕುಂತವ್ರಿ ಈಗ, ಅವು ತಿಕ್ಕಬೇಕಾ ಈಗ.
ಹ್ಞೂ.
ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತೆ ಯಾರು ಹೊಸ್ತಾ ನೋಡಾಕತ್ತೀರಿ Please Subscribe ಮಾಡ್ಕೊರಿ, ನಮ್ಮ ಸಪೋರ್ಟ್ ಮಾಡ್ರಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.